ಅಣ್ಣ ಚಳಿ ಮಲ್ಬಿಟ್ಟವರೆಲ್ಲ. ಎಲ್ಲಿಂದ ಇಟ್ಕೊಂಬಂದಣ್ಣ? ಎಂಟುನೂರು ರೂಪಾಯಿನಾ? ನಾನು ಒಂದು ಮೂರು ತೆಗೆಸ್ಕೊಂಡು ಸಾಕ್ಬೇಕು ಏನೋ ಜಾಕಿ. ಹಳ್ಳಿ ಜೀವನ ನೋಡಿ, ಬೆಳಗ್ಗೆನೆ ಎದ್ದೇಳಬೇಕು ಐದೂವರೆ. ಬೆಳಗ್ಗೆನೆ ಎದ್ದು ಎಲ್ಲ ಹಾಲು ಗೀಲು ಕರೀತಾ ಇರ್ತಾರೆ, ಸಗಣಿ ಗಿಗಣಿ ಗುಡಿಸ್ತಾ ಇರ್ತಾರೆ. ನಾವು ಕೆರೆ ಕಡೆ ಹೋಯ್ತಾ ಇದ್ದೀವಿ ಬೆಳ್ ಬೆಳಗ್ಗೆ. ಒಂದು ಹತ್ತು ಎಕ್ರೆಲಿ ಮಾಡೋ ಮಜಾನೇ ಬೇರೆ. ನೋಡಿ ಬೆಳಗ್ಗೆ ಹೊತ್ತು ಹೇಗಿದೆ, ಫುಲ್ಲು ಚಳಿ, ಮಂಜು, ಯಾರೂ ಇಲ್ಲ, ನವಿಲು, ನಾಯಿಗಳ sound. Good morning Unique Kitty family. ನೋಡಿ ಮಂಜು ಹೆಂಗೆ ಬೀಳ್ತಾ ಇದೆ. ಏನ್ರಿ ಊಟಿ ನೋಡಿ, ನಮ್ಮೂರು ಬ್ಯೂಟಿ. ಮಂಜೊಳಗಡೆ ಹೋಗೋದೇ ಒಂದು ಖುಷಿ ನೋಡಿ, ರಿಲ್ಯಾಕ್ಸೇಷನ್. ತಿಂಗಳು ಒಂದ್ಸತಿ ಹಿಂಗೆ ಊರ್ಗೀರಿದ್ರೆ ಹೋಗ್ರಿಲ್ಲ, ಔಟ್ಸೈಡ್ ಹೋಗಿ ರಿಲ್ಯಾಕ್ಸ್ ಮಾಡ್ಕೊಂಬನ್ನಿ. ಎಲ್ಲಿ ಕರ್ಕೊಂಡು ಹೋಗ್ತಾ ಇದೆಯಾ ಅಜ್ಜಿ?
ಮನೆಗೆ ಕಂದ್ವಲ್ಲ.
ಮನೆಗ?
ಓ, ಏನು ಮಾಡಿಲ್ ತಿನ್ನು.
ಏನು ಮಾಡಿದ ಐಟಮು? ಏನೋ ಮಾಡಿದ್ದೀನಿ ತಿನ್ನು ಅಂದರೆ?
ಒಳ್ಳಿ ಇದು ಅವಲಕ್ಕಿ ಉಪ್ಪಿಟ್ಟು ಮಾಡೀನಿ.
ಹಾಂ,
ಮಧ್ಯಾಹ್ನಕ್ಕೆ ಏನಾರ ಮಾಡ್ತೀನಿ.
ಏನು ಕೋಳಿ ಬಾಟ್ ಮಾಡಜ್ಜಿ?
ಬೇಡ ನಾನು
ಕೋಳಿ ಕೋಳಿ ಮಾಡ್ಬೇಕು ಕೋಳಿ.
ಕೋಳಿ ಮರಿ ತಿನ್ನಕ್ಕಿಲ್ವೇ?
ಹ್ಞೂ, ಮನೆ ತಿಂತೀನಿ ತಿಂತೀನಿ ಅಜ್ಜಿ.
ಮರಿಯಾ ಮರಿ ತರ್ಸನ್ ನೋಡಿ.
ಏನೇನು ತಿಂದಿದ್ದೆ ಅಜ್ಜಿ ನೀನು ಇದುವರೆಗೂ?
ಯಾರು?
ನೀನು
ನಾನೇನು ತಿಂದನು?
ಹ್ಞೂ,
ನಾನು ಕೋಳಿ ತಿಂತೀನಿ,
ಚಿಕ್ಕ ವಯಸ್ಸಲ್ಲಿ ಏನೋ ತಿಂದಿದ್ದೆ?
ಎಲ್ಲ ತಿಂತೀನಿ, ಮೀನು ಮಲ
ಹಾಂ,
ಎಲ್ಲ ತಿಂತೀನಿ. ಆ ಎಡ ಮಾಡ್ಕೊಳಕ್ಕೆ ಕಳ್ಳನ್ ಮಗ.
ಮಾಡ್ಬಿಟ್ಟಿದ್ದೀವಿ. ಏನು ಮಾಡಿದ್ಯಾ ಅಜ್ಜಿ? ಏನು ಮಾಡಿದ್ಯಾ
ಯಾನ ಇಡ ಮಾಡಕ್ಕೆ ನೆಡ್ಲ ಸುಮ್ಮನೆ ಉಪ್ಪಿಟ್ಟು ಮಾಡೀನಿ.
ಹೇಳಜ್ಜಿ, ಏನು ಮಾಡಿದ್ಯಾ? ಆ ಕಾಲದಲ್ಲಿ ಏನು ಮಾಡ್ತಾ ಇದ್ದೆ ಹೇಳು?
ಏನ್ ಎಲ್ಲ ತಿಂದಿದ್ದೀನಿ.
ಇಡ್ಲಿ ಅದು ಇದು ಅಂತ ಮಾಡ್ತಾ ಇದ್ದೆ ಒಲೆಯಲ್ಲಿ ಉರ್ಬಿ ಉರ್ಬಿ.
ಆಗ ಇಟ್ಟ ಇಲ್ಲ ತಿನ್ನಕ್ಕೆ, ಎಲ್ಲಾನು ಅಳ್ಳಾಡಿಸ್ತಿದ್ರು.
ಹಾಂ,
ನಡಿ,
ಇವಾಗ ನೋಡಿದ್ರೆ ಅವಲಕ್ಕಿ ಪೌಲಕ್ಕಿ ಫ್ಯಾನ್ಸಿ ಇಲ್ಲೋ. ಸಾಕು ಸಾಕು
ಇನ್ನು ಒಸಿ ತಿನ್ಬಿಡ್ಲೇ ಒಂದ್ ಚಿಂತ್ರವ
ಸಾಕಜ್ಜಿ, ಸಾಕು ಸಾಕು, ಜಾಸ್ತಿ ತಿನ್ನಕ್ಕಾಗಲ್ಲ ನಮ್ಮ ಕೈಲಿ.
ನಡಿ.
ಇಷ್ಟೊಂದ
ಹ್ಞೂ, ಕೈ ನೀರು ಕೊಡ್ತೀನಿ ತಡಿ.
ಅವ್ವ ಮಾಡಿದ ಅವಲಕ್ಕಿ. ಹ್ಞೂ,
ಕೊಲ
ನಂಗೆ ಯಾರು welcome ಮಾಡ್ತಾರೋ ಇಲ್ಲೋ, ಕರಿಯ ಮಾತ್ರ ಯಾವಾಗ ಬಂದು welcome ಮಾಡ್ತಾನೆ.
ಇದು ತಿನ್ ನೋಡು, ಇದು ಇಟ್ಕೊಂಡಿದ್ದೆ ಅದ.
ನಾವು ಬೀಳ್ಸೋ ಹಗಲುಗಳು ಒಂದು ಪ್ರಾಣಿ ಊಟಗಳು.
ಏನಜ್ಜಿ, ಊರಲ್ಲಿ ಏನು ವೇಸ್ಟ್ ಆಗಲ್ಲ ಅಜ್ಜಿ, ಊರಲ್ಲಿ ಏನು ವೇಸ್ಟ್ ಆಗಲ್ಲ.
ಅನ್ನ ಇಟ್ಕೊಂಡು ಸಾಕೊಂಡಿಯಾ ಅವ? ಹಾಂ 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 ನಿಮ್ಮೂರಲ್ಲೇ ಎಷ್ಟಾಗೋದು?
ಹ್ಞೂ
ಹಿಡ್ಕೋದ್ಯಾ ಸಾಕೊಂಡಿರಾ?
ಅಲ್ಲೆಲ್ಲಿ ಸಾಕ್ಲ ಅಜ್ಜಿ, ಬೆಂಗಳೂರಲ್ಲಿ ನಮಗೆ ಜಾಗ ಇಲ್ಲ,
ಹಾಂ,
ನಮಗೆ ಜಾಗ ಇಲ್ಲ, ಕೋಳಿನ ಎಲ್ಲಿ ಸಾಕ್ಲಿ?
ಎರಡು ತಂದ್ಬಿಟ್ಟವಳೆ.
ನಾವು ಜನಗಳೇ ಕೋಳಿ ಮರಿಗಳಲ್ಲಿ ಕಾಲು ಕಾಲ್ಗೆ ಸಿಗ್ತಾರೆ ಹಿಂಗೆ, ನಿಂಗೆ ಕಾಲು ಕಾಲ್ಗೆ ಸಿಗ್ತಾರೆ, ಕಾಲು ಕಾಲ್ಗೆ ಕೈ ಕೈಗೆ, ಜನನೋ ಜನ.
ಹಾಂ, ಇಲ್ಗೆ ಕಲ ಅಂತ ಅಂದ್ಬಿಟ್ರೆ ಏನ್ ಮಾಡದ್ದ?
ಏನಕ್ಕೆ
ಹಿಂಗ ಹಂಗ ಉಳ್ಸ್ಕೊಂಡಿದ್ಯಲ್ಲ ಹುಚ್ಚಿಯ ನಿಮ್ಮ ಅಜ್ಜಿ ಅಂತ.
ಏನಂತಾರಂತ ಏನಕ್ಕಂತಾರ ಅಜ್ಜಿ? ನ್ಯಾಚುರಲ್ ಆಗಿರ್ಬೇಕಜ್ಜಿ.
ಹಾ,
ವಾದಪ್ಪ ಹಾಂ ಏನು ವ್ಲಾಗ್ ಶುರು ಮಾಡೋಣ. ಓಕೆ ಆ ಗುರು ಹಂಗುರಾಯಿಸ್ತೈತೆ ಅವಾಗಿಂದ. ಹ್ಞೂ ಕರಿಯಾ ಬಾ. ಓಹೋ ಹೋ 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 ಫ್ರೆಂಡ್ಸ್ ಬನ್ನಿ ಮಾರ್ನಿಂಗ್ ವ್ಲಾಗ್ ಶುರು ಮಾಡೋಣ. ನೋಡಿ ಹೆಂಗಿದೆ ಬ್ಯಾಕ್ ಸೈಡು. ಇಲ್ಲಿ ಮನೆ ಶುರು ಆದರೆ ಎಂಡು ಹಿಂಗೆ ಬಂದಿದ ತಕ್ಷಣ ನೋಡಿ ನೇಚರ್ ಹೆಂಗಿದೆ ನೋಡಿ. ಹಸು ಇಟ್ಕೊಂಡು ಹೋಗ್ತಾ ಇದೀವಿ ಕಟ್ಟಾಕಕ್ಕೆ. ಎಷ್ಟು ವರ್ಷ ಜಿ ಹಸುಗೆ? ಹಸುಗೆ ಎಷ್ಟು ವರ್ಷ? ಐದಾರು ವರ್ಷನಾ? ಗಬ್ಬ ಅಂತೆ. ಎಷ್ಟು ವರ್ಷ, ಎಷ್ಟು ತಿಂಗಳು?
ಏಳುವರೆ
ಏಳುವರೆ. ಎಷ್ಟು ತಿಂಗಳು ಬೇಕಾಜಿ ಮಗು ಹಾಕಕ್ಕೆ?
ಒಂದು ತಿಂಗಳು, ಇನ್ನು ಒಂಬತ್ತು ತಿಂಗಳು.
ಸೇಮ್ ಮನುಷ್ಯರ ಥರನೇ ಗುದ್ಗಿದ್ದದು. ಏನು ಕೊಂಬೆಲ್ಲ ಏನೋ ಕಲರ್ ಎಲ್ಲ ಹೊಡೆದಿದ್ದೀರಾ?
ಇದು ಸಂಕ್ರಾಂತಿ ಮಾಡ್ಲಿಲ್ಲ.
ಹಾಂ,
ಹೇ ಹೇ
ಸಂಕ್ರಾಂತಿ ಮಾಡಿದ್ವಿ.
ಹ್ಮ್
ಓಕೆ, ಹೆಂಗೆ
ಅದು ಯಾರೋ ಸರ್ವರ್ ಬಂದಾರ ಒಂದರ್ಕಲ್ಲ ಸರ್ವೆ ಸರ್ವೆ ಮಾಡಕ್ಕೆ ಹೊಲವ
ಅಂದರೆ ಸರ್ವೆ ಅನ್ಕೊಳ್ಳಿ ಬಿಡಜಿ.
ಗಿಡದಲ್ಲಿ ತಕೊಂಡಿಯಾ?
ಹ್ಞೂ ಯಾಕೆ ಇವಾಗ ಎಲ್ಲ ಹೋಗ್ತಾ ಇದೆಯಾ?
ಆ ನೀನು ಉಳ್ಳಿ ಎತ್ತಾಕನ ಮಳೆ ಬಂದದಂತೆ ಕಲಿ ಅದಕ್ಕೆ. ಮಳೆ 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 ಇವತ್ತು ನಾಳೆ ಮಳೆ ಅಂತೆ.
ಹ್ಞೂ ನೋಡಿ ಫ್ರೆಂಡ್ಸ್, ಕಣ ಹತ್ರ ಬಂದಿದ್ದೀವಿ ಹಸು ಕಟ್ಟಾಕಕ್ಕೆ. ಸರ್ವೇಯರ್ ಅಂತೆ ಕ್ಯಾಮ್ರಾ ಇಟ್ಕೊಂಬಂದ್ರೆ ಸರ್ವೆ ಮಾಡಕ್ಕೆ ಬಂದಿದ್ದೀಯ ಅಂತ ನಮ್ಮ ಅಜ್ಜಿ. ಕಣ ನೋಡಿ ಫ್ರೆಂಡ್ಸ್, ಇಲ್ಲಿ ಊರು ಶುರು ಆಯಿತಾ. ಹಿಂಗೇ ಬಂದರೆ ಹಿಂಗೇ ಮಾಡೋದು ನೋಡಿ ಕಾಡು.
ಇಲ್ಲಿ ಬೆಟ್ಟ, ಕಾಡು. ಯಾರು ಬಿಟ್ರು ನಂದಿಲ್ವಾ, ನಮ್ಮ ಕರಿಯ ಬಿಡಲ್ಲ. ಒಂದೇ ಟೈಮ್ ಅಷ್ಟೇ ಬಿಸ್ಕೆಟ್ ಹಾಕಿದ್ದು. ನಿಯತ್ ನೋಡಿ, ಮನುಷ್ಯರಿಗೆ ಹತ್ತು ದಿನ ಊಟ ಹಾಕಿ ಎರಡು ನಿಮಿಷದಲ್ಲಿ ಮರ್ತೋಗ್ತಾರೆ. ನಾಯಿಗೆ ಒಂದು ದಿನ ಹಾಕಿದ್ರೆ ಕರಿಯಾ ಕಮಾನ್ ಕಮಾನ್ ಕಮ್ಯಾರ್ ಸಿ ನೋಡಿ, ಇದು ನಿಯತ್ತು. ಬರೋ ಚಿನ್ನೋ ಅಷ್ಟೆ. ಏನಜ್ಜಿ, ಹಸುಕ್ಕಿಂತ ನೀನೇ ಫಾಸ್ಟಾಗಿ ಹೋಗ್ತಾ ಇದೆಯಾ? ಹಸುಕ್ಕಿಂತ ನೀನೇ ಫಾಸ್ಟಾಗಿ ಹೋಗ್ತಾ ಇದೆಯಲ್ಲ, ಹಸು ಹಸುಗಿಂತ ನೀನೇ ಫಾಸ್ಟಾಗಿದೆಯಾ ಅಂದೆ. ಹಾವು ಇದೆಯಾ ಅಜ್ಜಿ?
ಹಾಂ, ಅವು ಇರ್ತವೆ ಇರ್ತವೆ ಅವು.
ಹಾವು? ಹಾಂ ಹೌದಾ? ಈ ಖುಷಿ ಎಲ್ಲಿ ಸಿಗುತ್ತಜ್ಜಿ?
ಹಾಂ,
ಈ ಖುಷಿ ಬೆಂಗಳೂರಲ್ಲಿ ಸಿಗಲ್ಲ ಈ ಥರ.
ಹೌದು. ಹಾಂ,
ಏ ಏನು ಮಾಡ್ತಿಲ್ಲ ಬೆಳಗ್ಗೆ ಎದ್ದು? ಹಾಂ,
ಅದೇನು ಮಾಡಿ?
ಬೆಳಗ್ಗೆ ಎದ್ದೋಳು, ಕೆಲ್ಸಕ್ಕೆ ಹೋಗು, ತಿರ್ಗಾ ಬಾ ಮಲ್ಕೋ, ತಿರ್ಗಾ ಬೆಳಗ್ಗೆ ಏಳು ಕೆಲ್ಸಕ್ಕೆ ಹೋಗು.
ಹ್ಞೂ ಹಾಂ, ಮನಿಕು. ಹ್ಞೂ, ಊಟ ತಿನ್ನು, ಮನಿಕೋ.
ಹ್ಞೂ, ವೀಕೆಂಡ್ ಆದರೆ ಅಲ್ಲೋಗು ಇಲ್ಲೋಗು, ಸ್ವಲ್ಪ ಎಂಜಾಯ್ ಮಾಡು, ತಿರ್ಗಾ ಕೆಲಸ ಮಾಡು.
ಹ್ಞೂ,
ಹೆಂಗಿದೆ ಪರಿಸರ, ನೇಚರ್. ನಿಮಗೆ ನೆಕ್ಸ್ಟು ಆ ಬೆಟ್ಟದ ಮೇಲೆ ಕರ್ಕೊಂಡು ಹೋಗ್ತೀನಿ ನೋಡಿ.
ಹಾಂ,
ಅಲ್ಲಿ ನೋಡಿ, ಹಿಂದೆ ಕಾಣಿಸ್ತಾ ಇದೆಯಲ್ಲ ನೋಡಿ, ಅಲ್ಲಿ ಆ ಬೆಟ್ಟದ ಮೇಲೆ ಕರ್ಕೊಂಡು ಹೋಗ್ತೀನಿ. ತುಂಬ ಚೆನ್ನಾಗಿದೆ ಲೊಕೇಶನ್ ಮಾತ್ರ.
ಬೆಟ್ಟಕ್ಕೆ ಹೊಂಟಿಯಾ?
ಹಾಂ ಅಜಯ್, ಅಲ್ಲಿ ಏನೇನಿದೆ ಅಜಯ್?
ನದಿ ಎಲ್ಲ
ಚಿರತೆ ಎಲ್ಲ ಐತಂತೆ. ಏನೈತಲ್ಲಿ ಪ್ರಾಣಿ?
ಮಾ ಇದದೆ ಕಿರ್ಬ ಕಿರ್ಚೆ ಎಲ್ಲ.
ಏನು? ಹಾಂ ಹಾಂ, ಕಿರ್ಬ ಅಂದರೆ
ಕಿರ್ಬ ಕಿರ್ಬ ಮನ್ಸು ತಿನ್ನೋದು.
ಮನುಷ್ಯನ್ ತಿನ್ನುತ್ತಾ?
ಹ್ಞೂ, ಕಿರ್ಚೆ ಕುರಿ ತಿಂತದೆ.
ನಾನು ಹೋಗ್ಬೋದಾ? ನಾನು ಹೋಗ್ಲಾ ಅಲ್ಲಿ ಬೆಟ್ಟದ ಮೇಲೆ?
ಹಾಂ, ಯಾಕೋದಿ?
ಏ ನೋಡ್ಕೊಂಬರ್ತೀನಿ, ನಮ್ಮ ವೀಕ್ಷಕರಿಗೆ ತೋರ್ಸೋಣ, ಫ್ರೆಂಡ್ಸ್ಗೆ. ಅಲ್ಲಾಜಿ, ಹಸು ಹುಲ್ ತಿಂದ್ರು ಹಾಲು ಕೊಡ್ತಾರೆ, ಮನುಷ್ಯ ಚೆನ್ನಾಗಿರತ್ತಂದ್ರು ವಿಷ ಕೊಡ್ತಾನಲ್ಲ ಕೊನೆಗೆ, ಯಾಕೆ?
ಹಾಂ ಹಾಂ ಹ್ಞೂ, ಇಸ ಆಯ್ತಾ ಅದು ಹಾಲು.
ಆ ಅಲ್ವಾ?
ಹ್ಞೂ, ನೋಡು,
ಹೆಂಗೆ ಮನುಷ್ಯ?
ನೀರೋಗಿ ಹಾಲು, ಹಾಂ, ನೀರು ತೌಡು ಎಲ್ಲ ತಿಂದಿದ್ದು ಭಗವಂತ ಏನು ಮಾಡಿ.
ಅಲ್ಲ, ನಾವು ಬಾನಿ ಅಂತ ಕೈ ತೊಳೆದಿದ್ದು ಬಾಯಿ ತೊಳೆದಿದ್ದೆಲ್ಲ ಕುಡ್ದು ಹಾಲು ಕೊಡುತ್ತೆ ಅಲ್ವಾ?
ಹ್ಞೂ, ಅದೆಲ್ಲ ಕುಡಿತು. ಹ್ಞೂ, ಏನಾರ ಹಾಕಿರು, ಅಳಸ್ದಿಟ್ಟು ಬಳಸ್ದಿಟ್ಟು ಎಲ್ಲ ಹಾಕಿರು ತಿಂತದೆ, ಕುಡಿತದೆ.
ಅದ್ರ ಹಾಂ ಹಾಂ ಹ್ಞೂ ಅದಕ್ಕೆ ರಾಜ್ಕುಮಾರ್ ಹಾಡೈತಲ್ಲ, ಹಾಲನ್ನು ಕುಡಿದ ಜನರು ವಿಷವನ್ನೇ ಕಕ್ಕುತ್ತಲಿರಲು, ಸದಾ ದ್ವೇಷ ಸದಾ ಮೋಸ, ಅದಕ್ಕೆ ಈಗಿದೆ ನಮ್ ದೇಶ.
ಬರೋ ಹಾಲು ಹಾಲಾಯ್ತು.
ಏನಜಿ ಬಾಕರಿಯಾ ಬಾ.
ಹ್ಞೂ,
The man best friend his dog.
ಬರ್ತದೆ ಪಾಪ. ಆ ಉಪ್ಪಿಟ್ಟು ಹಾಕ್ಬಿಡ್ಬೇಕಾಯ್ತಲ್ಲ.
ತಿನ್ನು.
ಒಳ್ಳೆಯ ಸ್ನೇಹಿತ ನಮ್ಮಿ ಕರಿಯ. ಬಾಮ್ಮ ಬಾ.
ನಮ್ಮ ಮನೇಲೇ ಮನೆ ಕೊತ್ತದಕ್ಕಲ್ಲ, ನಮ್ಮ ಮನೇಲೇ ಮನೆ ಕೊತ್ತದ.
ಆ ಇಲ್ಲ ಜಿ, ಅವತ್ತೊಂದಿನ ನಾನು ನೋಡ್ತು ಬಿಸ್ಕೆಟ್ ಹಾಕ್ದೆ, ಅವತ್ತಿಂದ ಫುಲ್ ಖುಷಿ ಆಗ್ಬಿಡಿ, ಬಗಳಲ್ಲ.
ಹ್ಞೂ ಹ್ಞೂ ಬಗ್ಲಕ್ಕಿಲ್ಲ ಮೆಲ್ಲಗೆ ಬಾ. ಪ್ಯಾಂಟ್ಗೆ ಅದು ಅಂತೇವು ಇದು ಮುತ್ಕೋತದ ಮೇಲೆ ಹೂಬ್ಲು.
ಓ ಹೌದಾ, ಮುತ್ಕೊಳ್ಳಿ ಬಾ. ಓ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಏನಾಯ್ತಾ ಅಜ್ಜಿ ಇಲ್ಲಿ?
ಹಾಂ ಎಲ್ಲಿ ಹುಳ್ಳಿ ಅದೇ ಗಿಡ ಎಲ್ಲ ನೆನ್ನೆ ಬೆಂಕಿ ಇಟ್ಬಿಟ್ಟ.
ಏನಿದೆ ಇಲ್ಲಿ? ಆದ್ರೆ ಏನೋ ಒಂಥರ ಖುಷಿ ಅಜ್ಜಿ ಅಲ್ವಾ?
ಹಾಂ ಎಲ್ಲಿ ಹಳ್ಳೀಲಿ ಯಪ್ಪ, ಬೆಂಗಳೂರಲ್ಲಿ ವಾತಾವರಣ ಇಲ್ಲ ಕಲ.
ಹ್ಞೂ ಹಾಂ
ಬೆಂಗಳೂರು ವಾತಾವರಣ ಇಲ್ಲ ಅಲ್ಲಿ.
ಯಾಕೆ?
ಉಣ್ಣೋದು ಕೂತ್ಕೊಳ್ಳೋದು, ಉಣ್ಣೋದು ಬೆಳಗೋದು ತೊಳೆಯೋದು ಕೂತ್ಕೊಳ್ಳೋದು. ಇಲ್ಲಿ ಎಲ್ಲ ಹನ್ನೆರಡು ಇಪ್ಪತ್ತು ಕುಯ್ದು ಮಾಡಬೇಕು ಅಲ್ವೇ?
ಹ್ಞೂ ಬೆಂಗಳೂರೇನೋ?
ಉಣ್ಣೋದು, ನಾಷ್ಟ ಮಾಡೋದು, ಪಾತ್ರೆ ತೊಳೆಯೋದು, ಸ್ನಾನ ಮಾಡೋದು, ಕೂತ್ಕೊಳ್ಳೋದು.
ಹಾಂ ಹ್ಞೂ ಕೆಲಸನೂ ಮಾಡ್ತೀವಲ್ಲ ಅಜ್ಜಿ, ಅದು ಕುತ್ಕೊಂಡೇ ಮಾಡೋದು.
ಹಾಂ ಕೂತ್ಕೊಂಡೆಯ ಇನ್ನೇನು ಈಚೆ ಕಡೆಗೆ ಬರಂಗಿಲ್ಲ.
ಹಾಂ ಎಷ್ಟು ವಯಸ್ಸು ನಿಂಗೆ?
ಹಾಂ ಎಪ್ಪತ್ತು.
ಎಷ್ಟು ವಯಸ್ಸು? ಎಪ್ಪತ್ತು ವಯಸ್ಸಿಗೆ ಹಿಂಗೆ ನಡೀತಾ ಇದೆಯಾ, ಕಾಡಿಗೆ ಬರ್ತಾ ಇದೆಯಾ, ಬೆಟ್ಟ ಹತ್ತಾ ಇದೆಯಾ, ಹೆಂಗೆ?
ಹಂಗೋಗ್ಬೇಡ, ಹೋಗ್ಲಿ ಬಾ, ಇಲ್ಲಿ ಹೋಗನ್ ಬಾ. ಅಯ್ಯೋ ನಾನು ಹಂಗೆ ಬಂದ್ಬಿಟ್ಟೆ, ಇಲ್ಲ ಹೋಗ್ಬೇಕು.
ಹ್ಞೂ ನಾನು ಅದೇ ಹೇಳಿ ಇಲ್ಲೇ ಕರ್ಕೊಂಬರ್ತಾ ಇದೀಯ.
ಓ ತರಕೆ ಬಾ ಇಲ್ಲಿ ಎಲ್ಲ ಹೊತ್ಕೋತ ಹೋಗ್ಲು, ಅಲ್ಲ ಪಟ್ಟಿ ಹೋಗ್ಲು.
ನಾಯಿ ಬರ್ತಾ ಇರುತ್ತ ಅಜ್ಜಿ ಕರಿಯ ನಮ್ಮ ಜೊತೆ ಯಾವಾಗೂ?
ಬರ್ತದೆ ಬರ್ತದೆ ನಡಿ ಇಲ್ಲಿ ಹೋಗ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಹಾಂ ಒಬ್ಳು ಅಂದರೆ ಹೆಂಗೆಂಗೋ ಕರ್ಕೊಂಡು ಹೋಗ್ತಾ ಇದ್ದಾಳೆ ಅಜ್ಜಿ. ಚಿರತೆ ಗಿರ್ತೆ ಬಾಯಿ ಕೊಟ್ಬಿಟ್ಟು ಆಮೇಲೆ.
<laughs> ಯಪ್ಪ
ಹಾಂ ನೀನಂತೂ ಓ ರನ್ನಿಂಗ್ ರೇಸಲ್ಲಿ ಫಸ್ಟ್ ಓಡ್ಬಿಡ್ತಿದ್ದಿ, ಬಂದರೆ ಏನಾದ್ರು ಅಲ್ಲ ಸುಯ್ ಅಂತ.
ಅಲ್ವೇ ಓಡಕ್ಕಾಗದ್ಲ? ಓಡೋಣ,
ಜೀವ ಭಯ ಬಂದರೆ ಓಡ್ಬಿಡ್ತಾರ ಅಜ್ಜಿ.
ಓಡೋಕ್ಕಾಗಿಲ್ಲ.
ಅಜ್ಜಿ ಎಲ್ಲ ಗಾಳಿ ನೋಡಿದ್ದೆ ಅಂದಲ್ಲ ಇಲ್ಲಿ, ದೆವ್ವ ಎಲ್ಲ ನೋಡಿದ್ದೆ ಅಂತ.
ಎಲ್ಲಿ ದೇವ ಅವೇ ಇರತ್ತ ನಾನು ಕೊಡು.
ದೆವ್ವ ಇದೆಯಾ ಅಜ್ಜಿ ಇಲ್ಲ ನಿನ್ನ ಪ್ರಕಾರ?
ಹಾಂ
ದೆವ್ವ ಇದೆಯಾ ಇಲ್ಲ?
ದೇವಗಳು ಇಲ್ಲದೆ ಹಂಗೆ ಇದ್ದಾವೆ, ಅವೇ ಬರ್ತವೆ ಮುನ್ಸದ ಮೇಲೆ.
ನೋಡಿದ್ಯಾ? ನೋಡಿದ್ಯಾ ಇಲ್ಲ ಅಷ್ಟು ಹೇಳು.
ನಾನು ನೋಡಿಲ್ಲಪ್ಪ.
ಹಾಂ ಎಲ್ಲರೂ ಅದೇ ಹೇಳೋದು. ಹಾಂ ನೋಡಿ ಮಾರ್ಕೆಟಲ್ಲಿ ನೋಡೋ ಅಳ್ಸಿನಣ್ಗು ಇಲ್ಲಿ ನೋಡಿ
ಟಿ ವಿ ತೋರ್ತಾರಲ್ಲ ಕಣ್ಣ ಇದು. ಹಾಂ ಅಹಂಕಾಯ.
ಹೆಂಗೈತೆ
ಹ್ಞೂ ಇಟ್ಕೊ. ಹಣ್ಣಾಗಿರೋದು ನೋಡ್ಲಾ ಕುಟ್ಲಿ ಎಟ್ಟದ ಕುಟ್ಕಲಾ ಸಿಗಾಕೊಂಡು ತೊಗರಿ ಬಿಟ್ಟವನು.
ಅಳ್ಸಿನ ಹಣ್ಣು ಫ್ರೆಶ್ಶು. ಬೇಡ ಅಜ್ಜಿ. ಹೆಂಗೋಬೇಕೀಗ?
ಹಾಂ ಹಂಗೆ ನಡಿ ಮ್ಯಾಕೆ.
ಹೆಂಗೆ ಪಕ್ಷಿಗಳು ಚಿಳಿಪಿಳಿ ಅಜ್ಜಿ, ಚಿಳಿಪಿಳಿ ಪಕ್ಷಿಗಳ್ದು.
ಹಾಂ ನೌಲ್ ಬರ್ತಾವ ನೋಡು, ನೌಲು ಇಟ್ಕೊಂಡು ಹೋಗು. ನೌಲು ಇಟ್ಕೊಂಡು
ಹುಣ್ಸೆಹಣ್ಣು ಮರ, ದೆವ್ವಗಳ ಫೇವ್ರೇಟ್ ಹೋಮು
ನಮ್ಮದು. ಹ್ಞೂ
ಅಜ್ಜಿ. ಹುಣ್ಸೆಹಣ್ಣು ಮರದಲ್ಲಿ ದೆವ್ವ ಇರುತ್ತಂತ ನಿಜಾನಾ?
ಅದೇನೋ ಸೇರ್ಕೊಂಡವಂತ.
ಹೌದಾ? ಅವು ಏನಜ್ಜಿ ಹಿಂಗೆ ಹೊಡ್ಕೊಂಡ್ಬಿಡ್ತು ಫುಲ್ಲು.
ಹ್ಞೂ ಹ್ಞೂ ಅದಕ್ಕೆ ಬರಬೇಡ ಅಂದಿದ್ದು.
ನೋಡಿ ಫ್ರೆಂಡ್ಸ್, ನೋಡಿ ಈ ಥರ ಆಗುತ್ತೆ ಫುಲ್ ಎಲ್ಲ ಕಡೆ ಮುಳ್ಳೊಡ್ದ್ಬಿಟ್ಟಿದೆ.
ಹ್ಞೂ ನಡಿ.
ನೀನೇನಜ್ಜಿ ಇವಾಗ ಅಂತ ಇದೆಯಾ ಹುಬ್ಳು ಅಂತ?
ಇಲ್ಲಿ ಬಲ್ಲ ತಂತೆ ಇಲ್ಲಿ ಬಾ, ಇಲ್ಲಿ ನುಗ್ಗ.
ಹಾಂ ಹೆಂಗೋಬೇಕು ಅಜ್ಜಿ? ನೀನು ಮರ್ತೋಗ್ಬಿಟ್ಟಿದ್ಯಾ ಅಜ್ಜಿ ರೋಡ್ಗೆ, ಎಲ್ಲೆಲ್ಲೋ ರೋಡ್ ಇಲ್ದಿರೋ ರೋಡಲ್ಲೆಲ್ಲ ಕರ್ಕೊಂಡು ಹೋಗ್ತಾ ಇದ್ಯಾ ನೀನು ನನ್ನ.
ಹ್ಞೂ
ರೋಡ್ ಕಳ್ಕೊಟ್ರೆ ನಡಿಯ ಮೇಲೆ
ಅಯ್ಯ ಎಲ್ಲ ಕಡೆ
ಆಮೇಲೆ ಏ ಬೇಲಿ ಅರ್ಧ ಕೊಟ್ಟದು ನಡ್ಲಾ, ನಾನು ಇಟ್ಕೋತೀನಿ.
ಅದೇ ಎಲ್ಲೋ ಕರ್ಕೊಂಡು ಹೋಗ್ತೀವಿ ಅಂದ್ಬಿಟ್ಟು ಬೇಲಿಲೆಲ್ಲ ಸಿಗಾಕ್ಸ್ತಾ ಇದೆಯಲ್ಲ ಅಜ್ಜಿ ನನ್ನ.
ಅವನು ತೊಗರಿ ಇದು ತಿನ್ಕೋತವೆ.
ಹಾಂ, ಈ ಬೇಲಿ ಹಾಕ್ರೆ ನವಿಲ್ ಬರಲ್ವಾ?
ಹಾಂ ಹಾಂ, ಇದು ಇದು ಬಿತ್ತೆ
ಏನಜ್ಜಿ?
ಏನು ನಾಯಿ ಅಲ್ಲಿ ಹೋಗೋದಲ್ಲ,
ಯಾಕೆ
ಅದಕ್ಕೆ ಬರತ್ತೇನು
ಕರಿಯಾ ಕರಿಯಾ
ಹಳ್ಳು ನಡಿಯಕ್ಕೆ ಒಯ್ದದೇನಕ್ಕಲ್ಲ ಹಳ್ಳುವ ನೋಡಿದ
ಏನ ಬಾಬಾ ಏನಕ್ಕೆ ಹೋಗಿದ್ದ?
ಬಾ ಬಾ.
ಕರಿಯಾ ಹುಳ್ಳಿ ಕೀಳಕ್ ಬಂದ?
ಹ್ಞೂ ಇನ್ನೇ ಮಾಡಿ ಇನ್ನೇನದೇ
ಕೀಳು ಕೀಳು ಹುಳ್ಳಿ ಕೀಳು. ಕರಿಯ ಅನ್ಬಾರ್ದಂತಪ್ಪ, ಬೈತಾನೆ.
ಇನ್ನೇನಂತದ ಅದ ಕರಿಯ ಅಂತ ಕರಿಯೋದು.
ಹಾಂ, ಬ್ಲ್ಯಾಕಿ ಅನ್ಬೇಕಂತೆ.
ಹಾಂ, ನಾವು ಹಂಗನ್ನಕ್ಕಿಲ್ಲ, ಕರಿಯ ಕರಿಯ ಅಂತೀವಿ.
ಬ್ಲ್ಯಾಕಿ ಅಕ್ಕ, ಬ್ಲ್ಯಾಕಿ ಬ್ಲ್ಯಾಕಿ ಕರಿಯ ಕರಿಯ ಬ್ಲ್ಯಾಕಿ. ನೋಡು ನೋಡು, ಆಯನೋ ಆಯನೋ.
ಕೂತ್ಕೋ.
ಹ್ಞೂ ನೋಡಿ, ಇಪ್ಪತ್ತೈದು ಮೂವತ್ತು ವರ್ಷಕ್ಕೆಲ್ಲ ನಾವು ಸುಸ್ತು ಸುಸ್ತು, ಮಂಡಿ ನೋವು, ಬೆನ್ನೋವು ಅಂತೀವಿ. ಎಪ್ಪತ್ತು ವರ್ಷ ನಮ್ಮ ಅಜ್ಜಿಗೆ. ಬಗ್ಗಿ ಬಗ್ಗಿ ಕಿತ್ತಿ ಕಿತ್ತಿ ಆಗ್ತಾ ಇದ್ದಾರೆ. ಏನು ಕೀಳ್ತಾ ಇದೆ ಅಜ್ಜಿ?
ಹಾಂ ಹ್ಞೂ
ಹುಳ್ಳಿ. ನಾವು ಇಷ್ಟು ಒಂಚೂರು ಬಗ್ಗಿದ್ರೆ ಬೆನ್ನೋವು ಬಂದ್ಬಿಡುತ್ತೆ ಅಜ್ಜಿ, ಯಾಕೋ ಗೊತ್ತಿಲ್ಲ ಬೆನ್ನೋವು.
ಹಾಂ ಕೂತಿ ಕೂತಿಕಲ್ಲ, ಕೂತಿ ಕೂತಿ.
ಹಾಂ, ಹೆವಿ ಬೆನ್ನೋವು ಬಂದ್ಬಿಡುತ್ತೆ ನಮಗೂ ಒಂಥರ. ಇಷ್ಟು ಬಗ್ಗಿ ನೋಡಿ, ಎಷ್ಟು ಎಪ್ಪತ್ತು ವರ್ಷಕ್ಕೆ ಹಿಂಗೆ ಕೆಲಸ ಮಾಡ್ತಾ ಇದೆಯಲ್ಲ, ಇಪ್ಪತ್ತು ವರ್ಷಕ್ಕೆ ಹಿಂಗೆ ಮಾಡಿರ್ಬೇಡ ಅಜ್ಜಿ ನೀನು.
ಹಾಂ, ಇಪ್ಪತ್ತು ವರ್ಷಕ್ಕೆ ಮಾಡಿರೋದಕ್ಕೆ ಅವರು ಒಬ್ಬರು ನಾಲ್ಕು ಮಕ್ಕಳು ನೀನೇ.
ಹ್ಞೂ ಎಷ್ಟೋ ನಾನು ಹುಟ್ಟ ಮೇಲೆ ಇಲ್ಲ ನಿಂಗೆ ಅಜ್ಜಿ ಅಂತ ಹೆಸರು ಬಂದಿದ್ದು, ಇಲ್ಲ ಅಂದಿದ್ರೆ ಬರ್ತಿತ್ತಾ?
ಹಾಂ ಇಲ್ಲ.
ಅದೇ ನೋಡಿ ಸ್ನೇಹಿತರೆ, ಫ್ರೆಶ್ ಹುಳಿಕಾಳು
ಹ್ಞೂ ನೂರು ರೂಪಾಯಿ ನೂರು ರೂಪಾಯಿ ನೂರು ರೂಪಾಯಿ ಒಂದು ಸೇರು.
ಅಲ್ಲಿಂದ ಕೀಳ್ತಾವ್ರೆ. ಎಷ್ಟು ಕೆ ಜಿ ಅಜ್ಜಿ? ನೂರು ರೂಪಾಯಿ ಅಂತೆ ನೋಡಿ. ಹುಳಿಕಾಳು ಹಿಂಗಿರುತ್ತೆ ಫ್ರೆಶ್ ಆಗಿ. ಬಟ್ ಪಾಲಿಷ್ ಮಾಡಿಬಿಡ್ತಾರಲ್ಲ ಅಜ್ಜಿ ಬೆಂಗ್ಳೂರಿಗೆ ಬರೋಷ್ಟರಲ್ಲಿ.
ಇಲ್ಲ, ಏನು ಮಾಡೋಕ್ಕಿಲ್ಲ ಇದು ಇವ ಮಳೆ ಕಟ್ ಮಾಡ್.
ಹೌದಾ? ಹಿಂಗಿರಲ್ಲ ಆದರೆ ಹಿಂಗಿರಲ್ಲ?
ಹಾಂ, ಮಳೆ ಕಟ್ ಮಾಡ್ತಾರಕಲ್ಲೋ.
ಹೌದಾ?
ಹ್ಞೂ
ಓಕೆ ನೋಡಿ, ಹುಳಿಕಾಳು ಫ್ರೆಶ್.
ಈಗ ಹಾಕೋದು ನಡಿ, ನಮ್ಮ ಮನೆ ನೋಡಿವಿ.
ಹ್ಞೂ ತಿನ್ಬೋದಾ?
ಹುಳಿಕಾಳ ಹುಳಿ ತಿನ್ನಕ್ಕಿಲ್ಲ ನಾವು, ಅದೇ ಮಾಡೋದು.
ಹ್ಞೂ ಹೌದಾ?
ಮೊಳೆಕಾಳು ಎಲ್ಲಿ ತಂದರು?
ಉಪ್ಸಾರು, ಹುಳಿಕಾಳು ಸಾರು. ಹುಳ್ಳಿ ಕಿತ್ತಾಯಿತು, ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ. ನೆಮ್ಮದಿ, ಟ್ರಾಫಿಕ್ ಇಲ್ಲ, ಜನ ಇಲ್ಲ, ಬಿಲ್ಡಿಂಗ್ ಇಲ್ಲ, ಏನೂ ಇಲ್ಲ. ಒಂಥರ ಖುಷಿ. ಕಷ್ಟ ಆಗುತ್ತೆ ಸ್ಟಾರ್ಟಿಂಗು, ಬಟ್ ಹೋಗ್ತಾ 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 ಇದಕ್ಕೆ ಒಂಥರ ಅಡಿಕ್ಟ್ ಆಗಿಬಿಡ್ತೀರ, ಚೆನ್ನಾಗಿರುತ್ತೆ ಒಂಥರ. ಇವತ್ತು ನಮ್ಮ ಕಾಡಿನ ವ್ಲಾಗ್ ಮುಗೀತು. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬೆಳಗ್ಗೆಯಿಂದ ನಮ್ಮ ಜೊತೆ ಇದ್ದಿದ್ದಕ್ಕೆ ಬಿಸ್ಕೆಟ್ ಕರಿಯನ್ಗೆ ಮಾರಿಗೋಲ್ಡ್, ಮಾರಿಗೋಲ್ಡ್ ಕರಿಯ ಕ್ಯಾಚ್ ಹಿಡಿತಾ ಇಲ್ಲ.